Everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ನಾವು ಬೆಳಗ್ಗೆನೆಲ್ಲ ರೆಡಿಯಾಗಿ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಅದು ಯಾಕೆ ಏನು ಅಂತ ನಿಮ್ಗೆ ಇದೇ ವ್ಲಾಗಲ್ಲಿ ಗೊತ್ತಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ರೀ, ಕೀ ತಗೊಂಡ್ರಾ? ಕೀ ತಗೊಂಡ್ರಾ ಅಂದೆ. ಇನ್ನೂ ಬೇಗ ಹೊರಡಬೇಕು ಅಂತ ಹೇಳಿ ರೆಡಿ ಆದ್ವಿ. ಹಾಗೂ ಟೈಮ್ ಆಗೋಗ್ಬಿಡ್ತು. ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ಹೊರಡೋಣ. ತುಂಬಾ ಚಳಿ ಇದೆ. ರಕ್ಷಿ,
ನೀನು ನಡ್ಕಬ.
ರಕ್ಷಿ ನಿಲೇ ಇಳಿಸ್ರಿ.
ಫೋನ್ ತಗೊಂಡಿದ್ಯಾ ನೀನು?
ನಾನು ಫೋನ್ ತಗೊಂಡು.
ನನ್ನ ಫೋನು.
ಇವಾಗ ಬೆಂಗಳೂರಿಗೆ ಹೊರಟಿದ್ದೀವಿ ನಾವು. ಈ ಕಡೆಯಿಂದ ಮಾಗಡಿ ಕಡೆಯಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದಿದ್ದಲ್ವ, ಅಷ್ಟೊಂದೇನು ರಶ್ ಇರಲಿಲ್ಲ. ನಾನು ಅಂದ್ಕೊಂಡೆ ನಾವು ರಿಟರ್ನ್ ಆಗ್ತೀವಲ್ವ, ಬೆಂಗಳೂರಿಂದ ಮಾಗಡಿಗೆ ರಿಟರ್ನ್ ಆಗಬೇಕಾದ್ರೆ ಆಪೋಸಿಟ್ ಗಾಡಿ ಜಾಸ್ತಿ ಬರುತ್ತೆ ಅಂತ ಅಂದ್ಕೊಂಡೇ ಮಾತಾಡ್ಕೊಂಡು ಹೋಗ್ತಾಯಿದ್ವಿ.
ತಡಿಯಕ ಕನೆಕ್ಟ್ ಆಯ್ತು ಬಿಡು.
ನನ್ನ ಕನೆಕ್ಟ್ ಆಯ್ತಾ?
ಹ್ಞೂ.
ನಿಮ್ದು ವೈಫೈ.
ಇವಾಗ ಎಲ್ಲರಿಗೂ ಗೊತ್ತಾಗಿರುತ್ತೆ ಏನತಕ್ಕೆ ನಾವು ಬೆಂಗಳೂರಿಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ನಾನು ಹೋದ ವ್ಲಾಗಲ್ಲಿ ಹೇಳಿದ್ದೆ, ಚಿಕ್ಕಮ್ಮರು ಯಾರೂ ಬಂದಿರಲಿಲ್ಲ ರಕ್ಷಿ ಬರ್ಡೇಗೆ, ಸ್ವಲ್ಪ ನಂಗೆ ಸಮಾಧಾನ ಆಗಲಿಲ್ಲ ಅಂತ ಹೇಳ್ಬಿಟ್ಟು. ಅದೇ ಕಾರಣಕ್ಕೆ ನಾವು ಬೆಂಗಳೂರಿಗೆ ಬಂದಿರುವಂಥದ್ದು. ಇನ್ನೂ ಒಂದು ರೀಸನ್ ಏನು ಅಂದರೆ, ನಮ್ಮದು anniversary ಆದಾಗಿಂದ ಚಿಕ್ಕಮ್ಮರೆಲ್ಲರೂ ಕರಿತಾಯಿದ್ರು, ನಮ್ಮದು anniversary ಮಾಡಬೇಕು ಬನ್ನಿ ಅಂತ ಹೇಳ್ಬಿಟ್ಟು. ನಾವು ಇಲ್ಲ, ಇವಾಗಾಗಲ್ಲ ಅವಾಗಾಗಲ್ಲ ಅಂತ ಹೇಳಿ ಕೆಲಸ ಕೆಲಸ ಅಂತ ಅದನ್ನು ಹಂಗೆ ಪೆಂಡಿಂಗಲ್ಲೇ ಇಟ್ಟಿದ್ವಿ. ಅದಕ್ಕೆ ಈ ಸರಿ ಎರಡನ್ನೂ ಒಟ್ಟಿಗೆ ಮಾಡ್ತಾಯಿದ್ದಾರೆ ಅವರು. ರಕ್ಷಿ ಬರ್ಡೇ ಮತ್ತು ನಮ್ಮದು anniversary ಎಲ್ಲ ಎರಡೂ ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಅದಕ್ಕೆ ಅವ್ರ ಮನೆಯಲ್ಲೇ ಇಟ್ಕೊಂಡು ನಮ್ಮನ್ನೆಲ್ಲ ಇನ್ವೈಟ್ ಮಾಡಿರುವಂಥದ್ದು. ಎಲ್ಲರೂ ಒಂದೇ ಕಡೆ ಇರ್ತಾರಲ್ವ, ಹಾಗಾಗಿ ನಾವು ಎಲ್ಲಿಗೆ ಹೋಗೋಣ ಅಂಥೇಳಿ ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ನಾವು ರಾಮನಗರ ಚಿಕ್ಕಮ್ಮ ಎಲ್ಲರೂ ಇಲ್ಲಿಗೆ ಬಂದಿದ್ದೀವಿ. ನಾವೆಲ್ಲರೂ ಈ ರೀತಿ ಇರೋದನ್ನು ನೋಡೋದೇ ಒಂದು ಖುಷಿ ನನಗಂತೂ. ಇವ್ರು ನೋಡಿ ಯಾವ ರೀತಿ ಮಾಡ್ತಾಯಿದ್ದಾರೆ ಅಳಿಯನ್ಗೆ.
Happy birthday Rakshi.
ಸಾಕು.
ರಕ್ಷಿತಾ ಪಟೇಲ್.
ಇದಕ್ಕೆ ಫೀಲಿಂಗ್.
ಬರ್ತ್ ಸರ್ಟಿಫಿಕೇಟ್ ಎಲ್ಲ ಸೇರಿಸ್ಬೇಕು ಈಗ.
ಅಮ್ಮ ಸೈಡ್ ಬಾ.
ಏನೇನು ಬಟ್ಟೆ ಬಟ್ಟೆ ಎಲ್ಲ ತಗೊಳ.
This is Jnanamma.
ಏ,
ಎಲ್ಲ ಹಂಗೆ ಜೊತೆ ಜೊತೆ ನಿಂತ್ಕೋಗಿ.
ನೀವು ಸ್ಪ್ರೇ ತಗೊಂಡು ಕುಡಿ ಬರೀ ಸರೋಯ್ತದೆ.
ರಕ್ಷಿ ಬರ್ಡೇ, ನಮ್ಮದು anniversary ಎಲ್ಲ ಒಟ್ಟೊಟ್ಟಿಗೆ ಆಯಿತು. ಮಕ್ಕಳೆಲ್ಲ ತುಂಬಾ ಖುಷಿ ಪಡ್ತಾಯಿದ್ರು. ನಂದೀಶ್ ಅವರಂತೂ ತುಂಬ ಫೀಲ್ ಮಾಡ್ಕೋತಾಯಿದ್ರು, ನಾವೆಲ್ಲರೂ ಈ ರೀತಿ ಇರೋದನ್ನು ನೋಡಿಬಿಟ್ಟು ನೀನು ತುಂಬಾ ಅವ್ರ ಜೊತೆ ಎಲ್ಲ ರಿಲೇಷನ್ಶಿಪ್ನ ಬೆಳೆಸ್ಕೊಂಡಿದ್ಯಾ ಅಂತ ಹೇಳಿ ಅವ್ರು ತುಂಬ ಖುಷಿ ಪಡ್ತಾಯಿದ್ರು. ನಾವು ಅವಾಗಲೇ ಎಲ್ಲ ಮಾತಾಡ್ಬೇಕಾದ್ರೆ ಅವ್ರ ಸೈಡಲ್ಲಿ ಕೂತಿದ್ರಲ್ಲ, ಅವಾಗ ನೋಡ್ಕೊಂಡು ಅವರು ಅದನ್ನೇ ಫೀಲ್ ಮಾಡ್ತಾಯಿದ್ರಂತೆ. ಅದನ್ನೇ ನನಗೆ ಹೇಳಿ ರೇಗಿಸ್ತಾಯಿದ್ರು, ನೋಡು ನೀನು ಎಷ್ಟೊಂದೆಲ್ಲ ಬಾಂಡಿಂಗ್ನ ಬೆಳೆಸ್ಕೊಂಡಿದ್ಯಾ ಅವ್ರ ಜೊತೇಲಿ, ನಂಗೆ ತುಂಬ ಖುಷಿ ಆಯಿತು ಕಣೇ ಅಂತ ಹೇಳ್ಬಿಟ್ಟು. ನನ್ನ ಕಂಡ್ರೆ ಸ್ವಲ್ಪ ಮಕ್ಕಳೆಲ್ಲ ಅದೇ ರೀತಿಯೇ ಇಷ್ಟಪಡ್ತಾರೆ. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇವಾಗ ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈ ರೀತಿ ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟ ಮಾಡೋದೇ ಒಂದು ಮಜಾ ಅಲ್ವಾ. ಇದರಲ್ಲಿ ಒಬ್ಬರು ಚಿಕ್ಕಮ್ಮ ಮಿಸ್ ಆಗಿದ್ದಾರೆ. ಅವರು ಇವಾಗ ಹೊಲ ಕುಯ್ಯೋದು ಕಣ ಮಾಡೋ ಟೈಮ್ ಅಲ್ವಾ, ಹಾಗಾಗಿ ಪಾಪ ಅವರೊಬ್ಬರು ಬರೋದಕ್ಕೆ ಮಿಸ್ ಆಯಿತು. ಅವರು ಇವಾಗ ಆಗಲ್ಲ ಬಿಡಿ ಅಂತ ಹೇಳಿ ಅವರೊಬ್ಬರು ಬರಲಿಲ್ಲ ಅಷ್ಟೇ ನೆನೆ.
ಏ ರಕ್ಷಿ, ಒಂದ್ ಮುತ್ಕೊಡ ಅವಳಿಗೆ. ನಾನ್ ಕೊಡ್ತೀನಿ ಬಾ ಚಂದು, ನಾನೇ ಕೊಡ್ತೀನಿ ಬಾ ಚಂದು. ಚಂದು ನಾನ್ ಕೊಡ್ತೀನಿ ಬಾ. ಏ ರಕ್ಷಿ, ಒಂದ್ ಮುತ್ತು ಕೊಟ್ಬಿಡು ಹೋಗ್ಲಿ.
ಕೊಟ್ಟಿಲ್ಲ ಅಂದ್ರೆ ನಿನ್ ಮಗನ ಅಯ್ಯನ್ಸ ಕಳ್ಸೋ ನಾನು ದೇವರಣೆಗೂ.
ರಕ್ಷಿ.
ನೋಡ್, ನಾ ಹೇಳ್ದಂಗೆ ಮಾಡ್ತೇನೆ.
ರಕ್ಷಿ, ಒಂದ್ ಮುತ್ತು ಕೊಟ್ಬಿಡು.
ನೋಡ್, ನನ್ ಮೇಲೆ ಆರಾಮಾಗಿ ನಿಂತಿದ್ದ ಕರ್ಸ್ದ ನನ್ನ ಹಾಳ್ ಮಾಡಕ್ಕೆ.
ಎಲ್ಲ ನಾನೇ ಕೊಡ್ತೀನಿ ಅದಕ್ಕೆ ಬಾ. ಬಾಯಮ್ಮ, ನಿಂಗೆ ಕೊಡ್ತೀನಿ ಹೋಗ್ಲಿ. ಥೋ, ಯಾರಿಗೂ ಬೇಡವಂತೆ ನನ್ನ ಮುತ್ತಿಗೆ ಬೆಲೆನೇ ಇಲ್ಲ ಅವ್ರ ಹತ್ರ.
ಆಯ್ತು, ಕೊಟ್ಬಿಡೆ ಅತ್ತೆ, ನಿನ್ನ ಆಸೆ ಯಾಕೆ?
ಅಂದವೇ ನಾವು ಹಂಗೆ ಬರಬೇಕಾದ್ರೆ, ನಾನು ಹೋಗ್ಬೇಕಾದ್ರೇ ನೋಡ್ಕೊಂಡೋಗಿದ್ದೆ, ಈ ಮಣ್ಣಿನ ಪಾಟ್ಗಳು ಬೇಕಾಗಿತ್ತು ನನಗೊಂದೆರಡು ಅಂತ ಹೇಳ್ಬಿಟ್ಟು. ನಂದೀಶ್ ಅವ್ರು ನಿನ್ಗೆ ಅದರಲ್ಲೆಲ್ಲ ಮಾಡೋದಕ್ಕೆ ಬರಲ್ಲ, ನೀನು ಹೊಡೆದಾಕ್ಬಿಡ್ತೀಯ, ನನಗೆ ಕೊಡಿಸಲ್ಲ, ನೀನು ಇವಾಗ ಫಸ್ಟ್ ಇದನ್ನು ಯೂಸ್ ಮಾಡು ಅಂತ ಹೇಳಿ ಕೊಡಿಸಿದ್ರು. ಯಾಕಂದರೆ ಕೆಲವೊಂದು ಸರಿ ರೋಡ್ ಸೈಡಲ್ಲಿ ಈ ರೀತಿ ತೊಗೋತೀವಲ್ಲ, ಅದು ಮಣ್ಣಿನ ಪಾಟು ಒಡೆದೋಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿರೋ ಕಡೆ ತೊಗೊಳ್ಳೋಣ ಕಣಮ್ಮ, ಇದು ಬೇಡ ಅಂತ ಹೇಳಿದ್ರು. ನನಗೆ ತುಂಬ ಇಷ್ಟ. ನನಗೂ ಚಂದುಗೂ ಪರ್ಸ್ನಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅವಳು ಯಾವಾಗಲೂ ಹೇಳ್ತಾ ಇರ್ತಾಳೆ, ಅತ್ತೆ ಮಣ್ಣಿನ ಪಾತ್ರೆ ತಗೋ, ಮಣ್ಣಿನ ಪಾತ್ರೆ ತಗೋ ಅಂತ. ನನ್ನ ಕೈಲಿ ಆದಷ್ಟು ಪಾತ್ರೆಗಳು ಅಂದರೆ ಪಿಂಗಾಣಿ ಐಟಮ್ಸ್ ಇದೆಲ್ಲ ಒಡೆಯೋದಿಲ್ಲ.
ಆದಷ್ಟು ಹುಷಾರಾಗೇ ಹ್ಯಾಂಡ್ಲ್ ಮಾಡ್ತೀನಿ. ಅದಕ್ಕೆ ನಮಗೆ ರಾಜ ಆಂಟಿ ಬಂದಾಗೆಲ್ಲ ಹೇಳ್ತಾ ಇರ್ತಾರೆ, ಇದನ್ನೆಲ್ಲ ಈ ಥರ ಪಿಂಗಾಣಿ ಐಟಮ್ಸ್ನೆಲ್ಲ ನೀನು ಚೆನ್ನಾಗಿ ಇಟ್ಕೋತೀಯ, ಜಾಸ್ತಿ ಒಡೆದಾಕಲ್ಲ, ನಮ್ಮ ಕೈಲಾದರೆ ಪಟ್ ಅಂತ ಒಡೆದೋಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಹುಷಾರಾಗಿ ನೋಡ್ಕೋತೀನಿ. ರಕ್ಷಿ, ನಾನು ಈ ಬಾಟ್ಲು ತೊಗೊಳ್ಳೋಣ ಅಂತ ಹೇಳಿ ಬಂದೆ. ಆಮೇಲೆ ರಕ್ಷಿ ಏನಂದ, ಅಮ್ಮ ಇದು ಬೇಡ ನಮಗೆ, ಅವನು ನಲ್ಲಿ ಎಲ್ಲ ಇರೋದು ನೋಡಿ ಆ ನೀರೊಂದು ಮಡಕೆ ತೊಗೊಳ್ಳೋಣ ಕಣಮ್ಮ ಅಂತ ಹೇಳ್ದ. ಆಯಿತು, ಅವ್ನಿಗೆ ಯಾಕೆ ಪಾಪ ಬೇಜಾರು ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡ್ವಿ. ನಾವು ಇಲ್ಲಿ ಪೇಂಟ್ ಮಾಡಿದಾರಲ್ಲ ಅದನ್ನು ನೋಡಿದೆ. ಅದೇನು ಅಷ್ಟೊಂದು ನನಗೆ ಇಷ್ಟ, ಫಸ್ಟ್ ಇಷ್ಟ ಆಯಿತು, ಆಮೇಲೆ ಜಾಸ್ತಿ ದೊಡ್ಡದು ಅಂತ ಅನ್ನಿಸ್ತು, ತುಂಬ ಹೆವಿ ಆಗುತ್ತೆ ಅಂತ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಈ ಮಣ್ಣಿನ ಮಡಿಕೆನ ತೊಗೊಂಬಂದಿದ್ದೀನಿ. ಅದಕ್ಕೆ ನಾನೇ ಮನೇಲೇ ಡೆಕೋರೇಟ್ ಮಾಡೋಣ ಪೇಂಟ್ನ ತೊಗೊಂಬಂದು ಅಂತ ಹೇಳ್ಬಿಟ್ಟು, ನಾನೊಂದು ಚಿಕ್ಕ ಮಡಿಕೆ ಇತ್ತು ನಮ್ಮ ಮನೇಲಿ, ಅದಕ್ಕೆ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಇದಕ್ಕೂ ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಬಂದಿದ್ದೀನಿ. ನೋಡೋಣ, ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ.
ಎದ್ರಕೊಬಿಟ್ಟ ನೀನು ಬಂಗಾರ. ಏನ್ ಮಾಡಿದ್ರಿ ನೀವು? ಅವನು ಎದ್ರಕೊಬಿಡ್ತಾನೆ ನೀನು ಹೇಳಿದ ತಕ್ಷಣ. ಬತ್ತೊಂದು ಬತ್ತೋನಿ ಚೀಟಿ ಬಂದು. ಅಪ್ಪ ಮುನ್ಗೋದೆ, ನಂದಿ ಅಪ್ಪಂಗೆ ಹುಷಾರಿಲ್ಲ ಬಂಗಾರಿ, ಮುನ್ಗೋದೆ ಬಾಯಿ ಕಡೆ ನೋಡು. ಅಪ್ಪಂಗೆ ಹುಷಾರಿಲ್ಲ ನೋಡು, ಏನ್ ಮಾಡ್ತದಪ್ಪ ನೋಡು. ಮಾತಾಡ್ಬೇಡ ನೋಡಷ್ಟೇ. ಸೊಪ್ಪು ಅಪ್ಪ ಏನಾಗದೆ ಅಪ್ಪಂಗೆ? ಅಪ್ಪಂಗೆ ಏನಾಯ್ತು? ಯಾರ್ದು BP ನಂದು? ಮುಟ್ಬೇಡ ನೀನು. ಮುಟ್ಬೇಡ ನೀನು. ರಕ್ಷಿ ಕೊಡ್ಬೇಡ ಕಣ ಅವನಿಗೆ ಪಿಪಿನ. ಸುಬ್ಬು ಇಲ್ಲಿ ಕೊಡಲ್ಲ ನಿನ್ಗೆ, ಪಿಪಿ ಕೊಡಲ್ಲ.
ನಾನು
ಆಬುತು ಕೊತ್ತೀನಿ ಬಂಗಾರ. ಹೆಂಗೆ ಹೇಳಿ ಇಲ್ಲೋಡಿ ರಕ್ಷಿ. ಸುಬ್ಬು ಹೆಂಗೆ ಹೇಳಿ? ಕೊಡು ರಕ್ಷಿ ಪ್ಲೀಸ್.
ಇವಾಗ ಶೂಟ್ ಮಾಡ್ತೀನಿ ನೋಡಿ ನಿಂಗೆ.
ರಕ್ಷಿ ಕೊಟ್ಬಿಡು, ಅಪ್ಪ ಮಲ್ಗೈತೆ ಪ್ಲೀಸ್. ಸೌಂಡ್ ಮಾಡ್ಬಿಡ ಕಣೋ. ನಂದಿಯಪ್ಪ ಮಲ್ಗೈತೆ, ಅವನು ಗೊತ್ತು ನೋಡಿ ನಂದಿಯಪ್ಪ ಮಲ್ಗೈತೆ ಅಂತ, ನಿಂಗೆ ಗೊತ್ತಿಲ್ಲ. ಹ್ಞೂ ಬಂಗಡಿ, ಅಪ್ಪ ಮಲ್ಗೈತೆ. ಸಾಯಂಕಾಲ ಆಯಿತು, ನಾವು ಬರೋಷ್ಟರಲ್ಲಿ ರಿಟರ್ನು ಮನೆಗೆ ಬಂದ್ವಿ. ನಂದೀಶ್ವರ ಯಾಕೋ ಬೆಳಗ್ಗೆಯಿಂದನೂ ತಲೆನೋವು ಅಂತ ಹೇಳ್ತಾಯಿದ್ರು, ಅವರು ಪಾಪ ಮಲ್ಕೊಬಿಟ್ಟಿದ್ದಾರೆ. ನನಗೂ ಬೆಳಗ್ಗೆ ಎದ್ದಾಗಿಂದನೂ ಯಾಕೋ ಅರ್ಧ ತಲೆ ನೋಯ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಕೋಲ್ಡ್ಗೇನೋ ಅಂತ ಅನಿಸುತ್ತೆ. ಬೇಗ ಎದ್ದೊಳೋದ್ರಿಂದ ಕೆಲಸ ಮಾಡ್ತಿರ್ತೀವಲ್ಲ ಬೆಳಗ್ಗೆ ಬೆಳಗ್ಗೆ ಸ್ವೆಟರ್ ಏನೋ ಹಾಕ್ಕೊಂಡಿರಲ್ಲ ದನಿನ ಮನೆ ಹತ್ರ ಹೋದಾಗ, ಅವಾಗ ಗೊತ್ತಾಗಲ್ಲ ಕೆಲಸ ಮಾಡಬೇಕಾದ್ರೆ ಸೆಕೆ ಅಂತ ಹೇಳ್ಬಿಟ್ಟು ಮಾಡಿಬಿಡ್ತೀವಿ. ಎಷ್ಟೇ ಚಳಿ ಇದ್ದರೂ ಕೆಲಸ ಮಾಡೋದಕ್ಕೆ ಶುರು ಮಾಡಿಕೊಂಡ್ರೆ ಸೆಕೆ ಆಗ್ತಾ ಇರುತ್ತೆ, ಚಳಿ ಆಗೋದಿಲ್ಲ. ಆವಾಗ ಬಿಸಿಲಿ ಮಾಡಿಬಿಡ್ತೀವಿ. ಅದಕ್ಕೂ ಏನೋ ಗೊತ್ತಿಲ್ಲ, ಈಗ ಒಂದು 4-5 ದಿನ ತುಂಬ ಚಳಿ ಅಲ್ವಾ, ತುಂಬ ಚಳಿ ಜಾಸ್ತಿ ಆಗಿದೆ ಇವಾಗ. ಅದಕ್ಕೆ ಮೋಸ್ಟ್ಲಿ ತಲೆನೋವು ಅಂತ ಅನಿಸುತ್ತೆ ಇಬ್ರಿಗೂ. ಪಾಪ ಅವ್ರು ಬಂದಿದ್ದ ತಕ್ಷಣ ಇಲ್ಲ ನನ್ನ ಕೈಲಾಗಲ್ಲ, ನಾನು ಮಲಗಿಬಿಡ್ತೀನಿ ಅಂತ ಹೇಳಿ ಮಲಗಿದ್ದಾರೆ. ಚಿಕ್ಕಮ್ಮರೆಲ್ಲ ಪಾಪ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಕೆಲವೊಂದು ಸರಿ ಬೇಜಾರೂ ಆಗುತ್ತೆ, ಕೆಲವೊಂದು ಸರಿ ಖುಷಿ ಆಗುತ್ತೆ. ಯಾಕಂದರೆ ಬೇಜಾರು ಯಾಕೆ ಅಂದರೆ, ನಾವೆಷ್ಟೇ ಕೆಲವೊಂದು ಸತಿ ಕೆಲವೊಂದು ಸಂಬಂಧಗಳನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರ್ತೀವಿ, ಅದು ಉಳ್ಕೊಳ್ಳೋದಿಲ್ಲ, ಹೊರ್ಟೋಗುತ್ತೆ. ಆದರೆ ಸ್ವಲ್ಪ ನಾನು ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಲಕ್ಕಿ ಅಂತ ಹೇಳ್ತೀನಿ. ಎಷ್ಟೋ ಸಮಸ್ಯೆಗಳು ಬರುತ್ತೆ, ಫ್ಯಾಮಿಲಿ ಅಂತ ಅಂದಮೇಲೆ ಸಮಸ್ಯೆಗಳು ಬರುತ್ತೆ, ಜಗಳ ಆಡ್ತೀವಿ. ಆದಷ್ಟು ಎಲ್ಲನೂ ಸರಿ ಮಾಡ್ಕೊಂಡು ಹೋಗಬೇಕು. ಅದರಲ್ಲಿ ನನಗೆ ಸಿಕ್ಕಿರುವಂಥವ್ರು ತುಂಬ ಅಂದರೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಇವತ್ತಿನ ಜನ್ರೇಷನಲ್ಲೆಲ್ಲ ಏನಾಗಿದೆ ಅಂದರೆ, ಫ್ಯಾಮಿಲಿ ಹೆಣ್ಮಕ್ಳು ಅಂತ ಅಂದರೆ ನಮ್ಗೆ ಆಸ್ತಿ ಭಾಗ ಬೇಕು, ಅದು ಬೇಕು, ಇದು ಬೇಕು ಅನ್ನೋ ರೀತಿ ಬಂದ್ಬಿಟ್ಟಿದೆ ಇವಾಗೆಲ್ಲ ಸಿಚುವೇಶನು. ಆದರೆ ಸದ್ಯಕ್ಕೆ ನಮ್ಮ ಮನೇಲಿರುವಂಥ ಚಿಕ್ಕಮ್ಮದಿರ ಆ ಥರ ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಇಲ್ಲವೂ ಇಲ್ಲ, ಅವರು ತುಂಬಾ ನಮಗೆ ಇಂಪಾರ್ಟೆನ್ಸ್ನ ಕೊಡ್ತಾರೆ. ನಾವು ಅಷ್ಟೇ ಅವ್ರಿಗೆ ತುಂಬ ಇಂಪಾರ್ಟೆನ್ಸ್ನ ಕೊಡ್ತೀವಿ. ನಮ್ಮದು anniversary ಆಗಿ 3 ತಿಂಗಳಾಗಿತ್ತು. ಅವ್ರು ಅವತ್ತಿಂದ ಪಾಪ ತುಂಬ ಫೋರ್ಸ್ ಮಾಡ್ತಾಯಿದ್ರು, ಬನ್ನಿ ಬನ್ನಿ ಯಾವತ್ತಾದರೂ ಒಂದಿನ ಮಾಡ್ತೀನಿ ಅಂತ ಹೇಳಿ. ನಾವು ಅವತ್ತಿಂದ ಹೋಗಿರಲಿಲ್ಲ. ಅವರು ಇವತ್ತು ಅದಕ್ಕೋಸ್ಕರನೇ ರಕ್ಷಿ ಬರ್ಡೇ, ನಮ್ಮದು ವೆಡ್ಡಿಂಗ್ anniversary ಎಲ್ಲ ಒಟ್ಟಿಗೆ ಇಟ್ಕೊಂಡಿದ್ರು. ಕೆಲವೊಂದು ಸರಿ ದುಡ್ಡು ಕಾಸು ಏನೇ ಅದೆಲ್ಲ ಇಂಪಾರ್ಟೆಂಟ್ ಅಂತ ಅನಿಸಲ್ಲ. ನಾವೆಲ್ಲರೂ ಜೊತೇಲಿ ಕುತ್ಕೊಂಡು ಮಾತಾಡಬೇಕಾದ್ರೆ ಅದು ದುಡ್ಡನ್ನು ಯಾವತ್ತು ಬೇಕಾದರೂ ಸಂಪಾದನೆ ಮಾಡ್ಬೋದು. ಆದರೆ ಕೆಲವೊಂದು ಸಂಬಂಧಗಳನ್ನ ಸಂಪಾದನೆ ಮಾಡೋದು ತುಂಬಾ ಕಷ್ಟ. ನನಗೆ ಒಂದೊಂದು ಸರಿ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ. ನಾವು ಜಗಳ ಆಡಿದ್ದೀವಿ, ಸರಿ ಹೋಗಿದ್ದೀವಿ ಅಂದರೆ ಆ ಥರ ಯಾವತ್ತೂ ದೊಡ್ಡ ದೊಡ್ಡ ಜಗಳ ಮಾಡ್ಕೊಂಡಿಲ್ಲ, ಚಿಕ್ಕ ಪುಟ್ಟ ಜಗಳನೇ ಮಾಡ್ಕೊಂಡಿದ್ದೀವಿ. ನಾವೆಲ್ಲರೂ ಜೊತೇಲಿ ಸೇರಿದಾಗ, ನಾವೆಲ್ಲರೂ ಒಂದು ಟ್ರೂಪ್, ನಾವೆಲ್ಲರೂ ಜೊತೇಲಿದ್ದಾಗ ನಂಗೆ ತುಂಬಾ ಖುಷಿಯಾಗುತ್ತೆ. ಇವತ್ತಿನ ಇದರಲ್ಲೆಲ್ಲ ತಮ್ಮ ಅಕ್ಕ ತಮ್ಮ ಸಂಬಂಧಗಳು ಉಳ್ಕೊಳ್ಳೋದೇ ತುಂಬ ಕಷ್ಟ. ಆದರೆ ತಮ್ಮ, ತಮ್ಮನ ಹೆಂಡ್ತಿ, ತಮ್ಮನ ಮಕ್ಕಳು ಅವರೆಲ್ಲ ತುಂಬ ತುಂಬಾ ಪಾಪ ಫೀಲ್ ಮಾಡ್ಕೋತಾರೆ ನಮ್ಮನ್ನೆಲ್ಲ ಕಂಡ್ರೆ. ಯಾಕೋ ಗೊತ್ತಿಲ್ಲ, ಇವತ್ತು ತುಂಬ ಅಳು ಬಂದ್ಬಿಡ್ತು ಅವ್ರ ಮನೆಗೆ ಹೋದಾಗ. ನನಗೂ ತುಂಬ ಕಂಟ್ರೋಲ್ ಮಾಡ್ಕೊಂಡ್ಬಂದಿದ್ದೀನಿ, ಅದು ಯಾಕೆ ಅಂತ ನನಗೂ ಗೊತ್ತಾಗಲಿಲ್ಲ.
ಯಾಕೋ ಒಂದೊಂದು ಸರಿ ಇಷ್ಟೊಂದೆಲ್ಲ ಚೆನ್ನಾಗಿ ಇದ್ದೀವಲ್ಲ, ಯಾವತ್ತಾದರೂ ಮುಂದೆ ಒಂದಿನ ಏನಾದರೂ ಆಗ್ಬಿಡುತ್ತೇನೋ ಅನ್ನೋ ರೀತಿ ನನಗೆ ತುಂಬ ಫೀಲ್ ಆಗ್ತಾ ಇರುತ್ತೆ. ನಾವೆಲ್ಲರೂ ಜೊತೇಲಿ ಕುತ್ಕೊಂಡು ಮಾತಾಡಬೇಕಾದ್ರೆ ನಾನು ಎಲ್ಲರಿಗೂ ಹೇಳೋದೊಂದೇ, ಸಂಬಂಧಗಳು ತುಂಬಾ ಇಂಪಾರ್ಟೆಂಟು. ಆದಷ್ಟು ಯಾರು ಸಂಬಂಧಗಳನ್ನ ಕಳ್ಕೊಬೇಡಿ. ಯಾವತ್ತು ಯಾರು ಬೇಕಾದರೂ ದುಡ್ಡನ್ನು ಸಂಪಾದನೆ ಮಾಡ್ಬೋದು, ಆದರೆ ಸಂಬಂಧಗಳನ್ನ ಸಂಪಾದನೆ ಮಾಡೋದು ತುಂಬಾ ಕಷ್ಟ. ಅವರು ನೆನ್ಪಿಟ್ಕೊಂಡು ಪಾಪ ನಮ್ಮನ್ನು ಕರೆದು ಇಷ್ಟೊಂದೆಲ್ಲ ಕೇರ್ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ. ನಂಗೆ ತುಂಬ ಖುಷಿಯಾಗುತ್ತೆ. ಸದ್ಯಕ್ಕೆ ನಾವು ಯಾವಾಗಲೂ ಇದೇ ರೀತಿ ಇರಬೇಕು ಅಂತ ಕೇಳ್ಕೊತೀನಿ. ಯಾಕೋ ಗೊತ್ತಿಲ್ಲ, ಇವತ್ತು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಎಮೋಷ್ನಲ್ ಆಗುತ್ತೆ ಅಂತ ಅನಿಸುತ್ತೆ. ಸುಬ್ಬು ಬಂದ ಇವಾಗ. ನನ್ನ ವ್ಲಾಗ್ನ ಯಾವಾಗಲೂ ನೋಡೋರಿಗೆ ಗೊತ್ತಿರುತ್ತೆ ನಾವೆಲ್ಲ ಯಾವಾಗಲೂ ಫ್ಯಾಮಿಲಿ ಯಾವ ಥರ ಇರ್ತೀವಿ ಅಂತ ಹೇಳಿ. ಯಾವಾಗಲೂ ನಾವು ಅದೇ ರೀತಿ ಇರಬೇಕು ಅಂತ ನಂಗೆ ತುಂಬ ಆಸೆ. ಅದೇ ರೀತಿಯೇ ಇರೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡ್ತೀವಿ. ಒಂದು ದೊಡ್ಡ ಫ್ಯಾಮಿಲಿ ಅಂತ ಹೇಳಿದ್ರೆ ಒಬ್ಬರೇ ಪ್ರಯತ್ನ ಪಡೋದಕ್ಕಾಗಲ್ಲ. ಚೆನ್ನಾಗಿರ್ಬೇಕು ನಾವೆಲ್ಲರೂ ಅಂತ ಅಂದರೆ ಎಲ್ಲರೂ ಅಡ್ಜಸ್ಟ್ ಮಾಡ್ಕೋಬೇಕು ಏನೇ ಬಂದ್ರೂ ಅನ್ನೋದು ನನ್ನ ಒಂದು ಪ್ಲಸ್ ಪಾಯಿಂಟ್ ಅಷ್ಟೇನೆ. ರಕ್ಷಿ ಫೋನ್ ಬರ್ತಾಯ್ತು ಅಪ್ಪನ ನೋಡು. ಸಾರಿ, ಈ ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋ ನನಗೆ ಗೊತ್ತಿಲ್ಲ, ಆದರೆ ನೀವು ನನ್ನ ಒಂದು ಫ್ಯಾಮಿಲಿ ಅಂತ ಹೇಳಿ ನಾನು ಈ ಒಂದು ವಿಚಾರನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾಕೋ ಇವತ್ತು ಅವ್ರ ಮನೆಗೆ ಹೋದಾಗ ತುಂಬ ತುಂಬಾ ಫೀಲ್ ಆಗೋಯ್ತು. ಯಾಕೆ ಅಂತ ಗೊತ್ತಿಲ್ಲ. ನಂದೀಶ್ ಅವರು ಪಾಪ ನಾವೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಾನು, ಮೇಘು, ಚಂದು, ಬಾವು ಎಲ್ಲರೂ. ಚಿಕ್ಕಮ್ಮರೆಲ್ಲ ರೂಮಲ್ಲಿದ್ದರು ಅನ್ಸುತ್ತೆ, ರೆಡಿ ಆಗ್ತಾಯಿದ್ರು. ಒಂದು ನಿಮಿಷ ಇರು ಚಿನ್ನಿ. ಅವಾಗ ನಾವೆಲ್ಲರೂ ಈ ರೀತಿ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಾನು ಅಲ್ಲೇನು ಅಲ್ಲೇ ಕೇಳಿದೆ, ನಾನು ಯಾಕೆ ಅಂತ ಕೇಳಿದೆ, ಅವ್ರು ಏನೋ ಮಾತಾಡಲಿಲ್ಲ. ಆಮೇಲೆ ನಾವು ರಿಟರ್ನ್ ಬರಬೇಕಾದ್ರೆ ಯಾಕ್ರಿ ಅಂತ ಕೇಳಿದ್ದಕ್ಕೆ, ನೀವೆಲ್ಲರೂ ಆ ಥರ ಕುತ್ಕೊಂಡು ಮಾತಾಡ್ತಾ ಇದ್ರಲ್ವ, ನಂಗೆ ತುಂಬ ಖುಷಿ ಆಯಿತು. ನಾನು ಎಷ್ಟೇ ಆದ್ರೂ ನನ್ನ ಮಾವ ಅಂತ ಅನ್ಸ್ಕೊಂಡೆ, ನೀನು ಅತ್ತೆ ಅಂತ ಅನ್ಸ್ಕೊಂಡೆ, ನೀನು ಅತ್ತೆ ಆಗಿ ನನಗಿಂತ ಜಾಸ್ತಿ ಅವ್ರ ಜೊತೆ ರಿಲೇಷನ್ಶಿಪ್ನ ಬೆಳೆಸ್ಕೊಂಡಿದ್ಯಾ, ಅವರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ನಿನ್ನ ಜೊತೆ ಕುತ್ಕೊಂಡು ಮಾತಾಡ್ತಾಯಿದ್ರು ಅಂತೇಳಿ ಫೀಲ್ ಮಾಡ್ಕೋತಾಯಿದ್ರು. ನನಗೆ ಮೊದಲೇ ಫೀಲ್ ಆಗಿತ್ತು, ಅವ್ರು ಆ ರೀತಿ ಹೇಳ್ದಾಗ ನನಗೆ ಇನ್ನೂ ಫೀಲ್ ಆಯಿತು. ತುಂಬಾ ಜಾಸ್ತಿನೇ ಪ್ರೀತಿ ಮಾಡ್ತಾರೆ ಎಲ್ಲರೂ ನನ್ನ. ಹಾಗಾಗಿ ಸ್ವಲ್ಪ ಯಾಕೋ ಎಮೋಷ್ನಲ್ ಆಗೋದೆ ಅಷ್ಟೇ. ಹಾಂ, ಚಿಕ್ಕಮ್ಮರೆ ಒಬ್ಬಟ್ಟೆಲ್ಲ ಮಾಡಿದ್ರಲ್ವ, ಸಾಂಬಾರೆಲ್ಲ ಕೊಟ್ಟಿದ್ರು, ಇವಾಗ ಅದೇ ಇದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಯಾಕೋ ಸ್ವಲ್ಪ ಮನಸ್ಸು ಖುಷಿಯಾಗಿದೆ, ಆದರೂ ಎಲ್ಲೋ ಒಂದು ಕಡೆ ಬೇಜಾರು ಅಷ್ಟೇ ನೆನೆ. ಇವಾಗ ಊಟ ಮಾಡಿ ಮಲಗಬೇಕು. ಆನಪ್ಪ ಕತ್ತಿಗೆ ಹಾಕೋಬಿಟ್ಟಾ ಕೊಡು. ಸುಬ್ಬು ಬಂದ, ಅವನೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೆ. ಬೆಳಗ್ಗೆಯಿಂದ ಅವನು ಇರಲಿಲ್ಲ ಅಲ್ವಾ, ನಾವಿರಲಿಲ್ವಲ್ಲ, ಹಾಗಾಗಿ ಇವಾಗ ಬಂದಿದ್ದ ಅವನು.
ಇನ್ನೇನು ಅಡುಗೆ ಮಾಡಿ, ಅಡುಗೆನೂ ಎಲ್ಲ ಇದೆ. ಅನ್ನ ಮಾಡಿ ಒಂದು ಮುದ್ದೆ ಮಾಡಿ, ಅನ್ನಕ್ಕೂ ಇಟ್ಟಿದ್ದೀನಿ, ಮುದ್ದೆ ಒಂದು ಮಾಡಬೇಕಷ್ಟೇನೆ. ಸ್ವಲ್ಪ ಹಾಲೆಲ್ಲ ಕಾಯಿಸಿ ಎಪ್ಪ ಹಾಕಿದ್ದೀನಿ. ಇವಾಗ ಊಟ ಮಾಡಿ ಮಲ್ಕೊಳ್ಳೋದು. ತುಂಬ ಸ್ಟ್ರೈನ್ ಆದಂಗೆ ಆಗಿದೆ. ಯಾಕೋ ಗೊತ್ತಿಲ್ಲ, ಈ ನಡುವೆ ಬರೀ ಕೆಲಸ ಕೆಲಸ ಅಂತ ಅನ್ನಿಸ್ತಾ ಇದ್ದೆ, ರೆಸ್ಟೇ ಸಿಗ್ತಾಯಿಲ್ಲ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ನಾನು ಆವಾಗಲೇ ಹೇಳಿದ್ದೀನಿ, ನೀವು ನನ್ನ ಫ್ಯಾಮಿಲಿ ಅಂತೇಳಿ ನಾನು ಈ ಒಂದು ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇನೇ, ಬೇರೆ ಯಾವುದೇ ರೀತಿಯ ಉದ್ದೇಶ ಇಲ್ಲ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಒಂದು ಖುಷಿ ವಿಚಾರ, ದುಃಖದ ವಿಚಾರ ಏನೇ ಇದ್ದರೂ ನಾನು ಎಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. So in the next vlog. ಬಂಗಾರ ಇಲ್ಲಿ ಬಾಯ್ ಹೇಳು, ಬಾಯ್
ಬಾಯ್ ಬಾಯ್
ಬಾಯ್ ಮಾಡಿ. ಶೂಟ್ ಮಾಡ್ತಾರಾ? ಬಾಯ್ ಮಾಡಿ. ನಿಮ್ಮನ್ನು ನೋಡ್ತಾ ಇರ್ತಾರ ಅಲ್ಲಿ, ತುಂಬ ಜನ ಇದ್ದಾರೆ ನಿಮ್ಮನ್ನು ನೋಡೋರು.
ಬಾಯ್ ಮಾಡು,
ಬಾಯ್ ಮಾಡಿ.
ಬಾಯ್ ಅನ್ಬಿಡು.
ಇಲ್ಲಿ ಬನ್ನಿ, ಇಲ್ಲಿ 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 ಬನ್ನಿ, ಇಲ್ಲಿ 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 ಬನ್ನಿ. ಬಾಯ್.
Bye.
Subscribe. I ಸುಮ್ಮನಿರ್ತೀನಿ ನೀನು.
Bye.
Nishu ಅಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ
Sama. Terima Please.
please, Support ಮಾಡಿ
Support my Please.
please. Thank you, love you all
Thank you. Hello.
all, bye bye. ಪಾಪ ಸುಬ್ಬು ತುಂಬ ಮುದ್ದು ಮುದ್ದಾಗಿ ಮಾತಾಡ್ತಾನೆ ಇವಾಗ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog.